ಸಹಕಾರ ಸಚಿವರಾದಂಥ ಶ್ರೀ ರಾಜಣ್ಣ ಇವರು ಸಹಕಾರಿ ಸಚಿವರಾದಂಥ ಶ್ರೀ ರಾಜಣ್ಣ ಇವರು ವಿಧಾನಸಭೆ ಅಧಿವೇಶನದಲ್ಲಿ ಹನಿ ಟ್ರ್ಯಾಪ್ ಎಂಬ ಅಶ್ಲೀಲ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ.
ಯಾರು ಸರ್?
ಅದಲ್ಲದೆ ಅವ್ರ ಮೇಲೂ ಕೂಡ ಹನಿ ಟ್ರ್ಯಾಪ್ ನಡೀತಂತ ಹೇಳಿದರು. ಅದಲ್ಲದೆ ರಾಷ್ಟ್ರ ಮಟ್ಟದ ಇವತ್ತು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಬಿ ಜೆ ಪಿ ಪಕ್ಷದ ರಾಷ್ಟ್ರ ಮಟ್ಟದ ಸುಮಾರು ನಲವತ್ತೆಂಟು ಜನರ ಹನಿ ಟ್ರ್ಯಾಪ್ ಸಿಡಿಗಳು ತಮ್ಮ ಬಳಿ ಇವೆ ಅಂತೇಳಿ ಅಲ್ಲೇ ಸದನದಲ್ಲಿ ಹೇಳಿದರು. ಅಲ್ಲಿ ಏನಾಗಿದೆ ಅಂದ್ರೆ, ರಾಜಣ್ಣನವರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಂತಹ ಸಮಯದಲ್ಲಿ ಅಲ್ಲಿ ಅವರ ಪ್ರಮಾಣ ಮಾಡ್ತಾರೆ. ಏನಪ್ಪ ಅಂದ್ರೆ, ನನಗೆ ತಿಳಿದು ಬರುವ ಯಾವುದೇ ವಿಷಯದ ಬಗ್ಗೆ ಅಗತ್ಯವಾಗಬಹುದಾದ ಸಂದರ್ಭದಲ್ಲದೆ ಯಾರೇ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳಿಗೆ ಅಥವಾ ಪರೋಕ್ಷವಾಗಿ ತಿಳಿಸುವುದಿಲ್ಲ, ಬಹಿರಂಗಪಡಿಸುವುದಿಲ್ಲ ಅಂತೇಳಿ ಒಂದು ಗೌಪ್ಯತಾ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಅವ್ರೇನು ಮಾಡ್ತಾರಂದ್ರೆ, ಇಲ್ಲಿ ಏನು ಮಾಡ್ತಾರೋ ಆ ಗೌಪ್ಯತಾ ಪಾಲನವನ್ನು ಅವರು ಬಹಿರಂಗ ಮಾಡಿಬಿಡ್ತಾರೋ. ಇದು ಸಂವಿಧಾನಕ್ಕೆ ಬಗೆದಂಥ ಅಪಚಾರ ಅಂತ ಹೇಳ್ತಾನೆ. ಯಾಕಂದ್ರೆ ಪ್ರಮಾಣ ವಚನ ಮಾಡಿದಂತೆ ನಡೆಯದೆ ಈ ವಿಷಯವನ್ನು ಸದನದಲ್ಲಿ ಬಹಿರಂಗ ಮಾಡುವ ಮೂಲಕ ಗೌಪ್ಯತೆಯನ್ನು ಕಾಪಾಡುವಲ್ಲಿ ಅವರು ವಿಫಲರಾಗಿ ಈ ಸಂವಿಧಾನಕ್ಕೆ ಬಗೆದಂಥ ಅಪಚಾರ ಅಂತ ಹೇಳಿ ಬಯಸ್ತಾ ಇದ್ರಿ. ಅದಲ್ಲದೆ ಇದು ಸುಮಾರು ಹದಿನೆಂಟು ಜನ ಶಾಸಕರು ಅಮಾನತು ಆಗುವ ಮಟ್ಟಿಗೆ ಸದನದಲ್ಲಿ ಗಲಾಟೆಯಾಗಿ ಇಡೀ ರಾಷ್ಟ್ರವೇ ಕರ್ನಾಟಕದಂತೆ ತಿರುಗಿ ನೋಡುವಂತೆ ಮಾಡಿ ಈ ರಾಜ್ಯದ ಮಾನ ಮರ್ಯಾದೆ ಕೂಡ ಇದರಿಂದ ಹೋಯ್ತಂತ ಹೇಳಿ ಬಯಸ್ತಾ ಇದ್ದೀನಿ. ಆದ್ದರಿಂದ ನಾನು ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಅಂಬೇಡ್ಕರ್ಜಿಯವರ ಜನ್ಮ ಜಯಂ ಜಯಂತಿಯ ದಿವಸವೇ ಬೆಂಗಳೂರಿನ ಜೆ ಸಿ ನಗರ ಪೊಲೀಸ್ ಠಾಣೆಯಲ್ಲಿ ನಾನು ದೂರು ಕೊಡ್ತಾ ಇದ್ದೀನಿ ಸಚಿವ ರಾಜಣ್ಣ ಅವರ ಮೇಲೆ. ಆ ದೂರ ಅವತ್ತ ಯಾಕೆ ಕೊಟ್ಟನಪ್ಪ ಅಂದ್ರೆ, ಈ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರ ಜಯಂತಿ ಇದೆ, ಆ ಸಂವಿಧಾನದ ಘನತೆ ಗೌರವ ಹೆಚ್ಚಾಗಲಿ ಅಂತ ಉದ್ದೇಶದಿಂದ ನಾನು ರಾಜಣ್ಣ ಅವ್ರ ಮೇಲೆ ದೂರು ಕೊಟ್ಟರು ಸಹಿತ ಅವರು ಇದುವರೆಗೆ ಅವ್ರ ಮೇಲೆ ಎಫ್ ಐ ಆರ್ ಮಾಡುವಂಥ ಕೆಲಸವನ್ನು ಪೊಲೀಸರು ಮಾಡಿಲ್ಲ. ಇಲ್ಲಿ ಏನು ಹೇಳ್ತದೆ ಈ ಕಾನೂನಿನಲ್ಲಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಂ ಒಂದೂರ ಎಪ್ಪತ್ತ್ಮೂರರಲ್ಲಿ ಇವತ್ತು ನಾವು ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟ ನಂತರ ಆ ದೂರಿನಲ್ಲಿರ್ತಕ್ಕಂಥ ಆಪಾದಿತ ವ್ಯಕ್ತಿಯ ಮೇಲೆ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆ ಒಳಗಾಗಿ ಒಂದು ಪ್ರಥಮ ವರ್ತಮಾನ ವರದಿ ಅಂದರೆ ಎಫ್ ಐ ಆರ್ ದಾಖಲಿಸಿ ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಅದನ್ನು ಹಾಜರುಪಡಿಸಬೇಕಂತೇಳಿ ಇಲ್ಲಿ ಕಾನೂನು ಬರೆದಿದೆ. ಸರ್ಕಾರ ಸಂವಿಧಾನದಲ್ಲಿ ಕಾನೂನು ಇದೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ಇವತ್ತು ರಾಜ್ಯದಲ್ಲಿ ಯಾವುದಾದ್ರೂ ಒಬ್ಬ ಸಾಮಾನ್ಯ ಮನುಷ್ಯ ನನ್ನ ಬಳಿ ಹನಿ ಟ್ರ್ಯಾಪ್ ಸಿ ಡಿ ಅದಾವು ರಾಜಕಾರಣಿಗಳು ತಿಳಿದ್ರೆ ಪೊಲೀಸರನ್ನು ಹಿಡ್ಕೊಂಡು ಹೋಗಿ ಒದ್ದು ಒಳಗಾಕಿ ಅವ್ನ ಮ್ಯಾಗ ಕಾನೂನು ರೀತಿ ಕ್ರಮ ತಗೊಂಡು ಆ ಸಿ ಡಿ ಹಿಡ್ತಾಗಲೇ ಜಪ್ತ್ ಮಾಡ್ತಿದ್ರು. ಆದರೆ ಇಲ್ಲಿ ಸಚಿವ ರಾಜಣ್ಣ ಅವ್ರ ಮ್ಯಾಗೆ ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಇರುವುದನ್ನು ನೋಡಿದ್ರೆ ಈ ಜನಸಾಮಾನ್ಯರಿಗೆ ಒಂದು ಕಾನೂನು, ರಾಜಕಾರಣಿಗಳಿಗೆ ಒಂದು ಕಾನೂನು ಅಂತೇಳಿ ಈ ರಾಜ್ಯದಲ್ಲಿ ನಡೀತಿದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಆದ್ದರಿಂದ ನಾನು ಇವತ್ತು ಏನು ಮಾಡಿದ್ದೀನಪ್ಪ ಅಂದ್ರೆ, ರಾಜಣ್ಣ ಅವ್ರ ಮೇಲೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದಾಗ ಮಾತ್ರ ಇದಕ್ಕೊಂದು ಇತಿಶ್ರೀ ಆಗ್ತದೆ ಅಂತ ಹೇಳ್ಕೆರೆ ನಾನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸೋ ದಾಖಲಿಸಲಿಕ್ಕೆ ತೀರ್ಮಾನ ಮಾಡಿದ್ದೀನಿ. ಆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಬೇಕಾದ್ರೆ ಇವರು ಸಚಿವರಾಗಿರೋದ್ರಿಂದ ಗೌರವಾನ್ವಿತ ರಾಜ್ಯಪಾಲರ ಅನುಮತಿನೂ ಬೇಕಾಗ್ತದೆ ಪ್ರಾಸಿಕ್ಯೂಷನ್ಗೆ. ರಾಜ್ಯಪಾಲರು ಯಾಕಪ್ಪ ಅಂದ್ರೆ ಸಂವಿಧಾನಕ್ಕೆ ಏನಾದರೂ ಘನತೆ ಗೌರವಗಳಿಗೆ ಚ್ಯುತಿ ಬಂದಾಗ, ಅದಕ್ಕೆ ಧಕ್ಕೆ ಬಂದಾಗ ರಾಜ್ಯಪಾಲರು ಸಂವಿಧಾನದ ಪಾಲಕರು ಅಂತೇಳಿ ಕರೀತಾರೆ ರಾಜ್ಯಪಾಲರಿಗೆ. ಆದ್ದರಿಂದ ಗೌರವಾನ್ವಿತ ರಾಜ್ಯಪಾಲರಲ್ಲಿ ನಾನು ವಿನಂತಿ ವಿನಂತಿಸಿಕೊಂಡಿದ್ದೀನಿ. ಏನಪ್ಪಾ ಅಂದ್ರೆ, ಗೌಪ್ಯತಾ ಪಾಲನ ಮಾಡ್ದೇನ ಸಂವಿಧಾನಕ್ಕೆ ಅಪಚಾರ ಬಗೆದಿದ್ದಲ್ದನೆ ಈ ಸದನದಲ್ಲಿ ಏನಪ್ಪ ಚರ್ಚೆ ಮಾಡ್ಲಿಕ್ಕಂದ್ರೆ ಸದನದ ನಡತೆ ನಿಯಮಗಳು ಅಂತೇಳಿ ಅದರದೇ ಆದಂಥ ನಿಯಮ ಇದೆ. ಅಲ್ಲಿ ಏನು ಮಾಡ್ಬೇಕಂದ್ರೆ ಆ ಕ್ಷೇತ್ರದ ಅಭಿವೃದ್ಧಿಗಳ ಬಗ್ಗೆ ಚರ್ಚೆ ಮಾಡಬೇಕು, ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು, ಆ ಪರಿಹಾರಗಳ ಕಂಡು ಹಿಡಿಬೇಕು, ಅವು ಸಂಬಂಧಪಟ್ಟಂಥ ಶಾಸನಗಳ ರಚನೆ ಮಾಡಲಿಕ್ಕೆ ಇವತ್ತು ಸಾರ್ವಜನಿಕರ ತೆರಿಗೆ ಹಣ ನಿಮಿಷಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡಿ ಅಧಿವೇಶನ ನಡೆಸ್ತಾ ಇದ್ದಾರೆ. ಆದರೆ ಅಂಥ ಅಧಿವೇಶನದಲ್ಲಿ ಇವರು ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡದೆ ಹನಿ ಟ್ರ್ಯಾಪ್ದಂಥ ಅಶ್ಲೀಲ ವಿಷಯವನ್ನು ಪ್ರಸ್ತಾಪಿಸುವ ಮೂಲಕ ಸಂವಿಧಾನದ ಅವಿಭಾಜ್ಯ ಅಂಗವೆಂದೇ ಕರೆಯಲ್ಪಡುವ ರಾಜಣ್ಣ ಅವರು ಸಂವಿಧಾನಕ್ಕೆ ಅಪಚಾರ ಬಗೆದಿದ್ದಾರೆ. ಆದ್ದರಿಂದ ಇವ್ರ ಮೇಲೆ ಕಾನೂನಾತ್ಮಕ ಹೋರಾಟ ಮಾಡಲಿಕ್ಕೆ ನಾನು ಈ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಲಿಕ್ಕೆ ಇವತ್ತು ಗೌರವಾನ್ವಿತ ರಾಜ್ಯಪಾಲರ ಅನುಮತಿಯನ್ನು ಕೇಳಿದ್ದೀನಿ. ನಾನು ಅದಲ್ಲದೆ ರಾಜಭವನದ ಅಧಿಕಾರಿಗಳ ಜೊತೆಗೆ ಈ ಕುರಿತು ಚರ್ಚೆ ಕೂಡ ಮಾಡಿದ್ದೀನಿ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಕಾದು ನೋಡಿ ಅವರು ಅನುಮತಿ ಕೊಟ್ಟ ನಂತರ ನಾನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸ್ತೇನೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಇನ್ನೊಂದು ವಿರೋಧಿ ಪಕ್ಷದ ನಾಯಕರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ನೀವು ಒಂದು ಎರಡು ದಿವಸ ಅಷ್ಟೇ ರಾಜಣ್ಣ ಅವ್ರ ಸಿ ಡಿ ಬಗ್ಗೆ ಮಾತಾಡಿದ್ರಿ, ಹದಿನೆಂಟು ಜನ ಶಾಸಕರು ನೀವು ಅಮಾನತಾಗಿದ್ರಿ, ಅಮಾನತು ವಾಪಸ್ ಅವ್ರು ಅಂತೇಳಿ ಮಾನ್ಯ ಸಭಾಧ್ಯಕ್ಷರಿಗೆ ತಾವು ಮನವಿಯನ್ನು ಕೊಡ್ತಾ ಇದ್ರಿ. ಆದರೆ ರಾಜಣ್ಣ ಅವ್ರನ್ನೇ ವಶಕ್ಕೆ ತೆಗೆದುಕೊಂಡು ಅವ್ರ ಮ್ಯಾಗ ಕಾನೂನು ರೀತಿ ಕ್ರಮ ತಗೋಬೇಕಂತ ಹೇಳಿ ನೀವು ಯಾಕೆ ಹೇಳ್ತಾ ಇಲ್ಲ? ಅದಕ್ಕೆ ನನಗನ್ನಿಸ್ತಾ ಇದೆ ಬಿ ಜೆ ಪಿ ರಾಷ್ಟ್ರೀಯ ನಾಯಕರ ಹನಿ ಟ್ರ್ಯಾಪ್ ಸಿಡಿಗಳು ಕೂಡ ಇರ್ಬೋದೇನೋ ಅಂತ ನನಗೆ ಅನಿಸ್ತಾ ಇದೆ. ಆದ್ದರಿಂದ ಬಿ ಜೆ ಪಿಯ ವಿರೋಧ ಪಕ್ಷದ ನಾಯಕರುಗಳು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದೀರಿ. ದಯವಿಟ್ಟು ಹಾಗೆಲ್ಲ ಮಾಡಬಾರ್ದು. ಇದು ರಾಜ್ಯದ ಮಾನ ಮರ್ಯಾದೆ ಪ್ರಶ್ನೆ ಇದೆ. ಪ್ರತಿ ಸಲ ಸುಮಾರು ನಾಲ್ಕು ವರ್ಷಗಳಿಂದ ಹನಿ ಟ್ರ್ಯಾಪ್.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.